ಬ್ಯಾಚ್ ಅಂತ ನಿಂತ್ಕೊಳ್ಳೋಣ ಹೋಗಿ ಸರ್, ಬ್ಯಾಚ್ ಅಂತ. ಒಂದು ನಿಮಿಷ ನೋಡಿ ಎಲ್ಲ.
ಓ ಮೈಸೂರು, ಓ ಮೈಸೂರು.
ನಿಮ್ಮ ಬ್ಯಾಚ್ ಎಲ್ಲ ನಿಂತ್ಕೊಂಬಿಡಿ ಹಂಗೆ, ನಿಮ್ಮ ಬ್ಯಾಚ್ ಎಲ್ಲ ಬ್ಯಾಚ್ ಟೋಟಲ್.
ಅಧ್ಯಕ್ಷರೇ.
ಒಂದು ನಿಮಿಷ ಹಂಗೆ.
ಒಂದು ನಿಮಿಷ.
ಸರ್, ಒಂದು ನಿಮಿಷ. ಸರ್, ಒಂದು ನಿಮಿಷ ಈ ಕಡೆ.
ಸಮಾಜ ಸೇವಕರು ಪ್ರಭಾಕರನ್ನ ಇದೇ ರೀತಿ ಇನ್ನೂ 100 ವರ್ಷ ಮಾಡ್ಕೋಬೇಕಂತ ಬಯಸ್ತಾ ಇದ್ದೀವಿ. ಯಾಕಂದ್ರೆ ಇವರು ಮಾಡ್ತಾ ಇರೋ ಸೇವೆ ನಿಜವಾಗ್ಲೂ ಹೇಳ್ತೀನಿ, ಪಾರ್ಟಿ ಇಲ್ಲ ಹಂಗೆಲ್ಲ ಬರಲ್ಲ, ವ್ಯಕ್ತಿತ್ವ. ಇಂಥ ವ್ಯಕ್ತಿತ್ವವನ್ನು ನಾವು ಉಳಿಸ್ಕೊಂಡ್ರೆ ಸಮಾಜದಲ್ಲಿ ಇನ್ನೂ ಒಳ್ಳೆ ಜನಕ್ಕೆ ಒಳ್ಳೆ ರೀತಿಯಲ್ಲಿ ಸಹಕಾರ ಆಗುತ್ತೆ ಅಂತೇಳಿ ಎಲ್ಲ ನಮ್ಮ ಹೋಬ್ಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ರಿಗೂ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕಷ್ಟ ಸುಖಗಳನ್ನೆಲ್ಲ ಅವ್ರ ಕೈಯಲ್ಲಾದಷ್ಟು ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರನ್ನ ಪ್ರತಿಯೊಂದು ನಾನು ನೋಡ್ತಾ ಹೋಗ್ತಾ ಇದ್ದೀನಿ. ಇಂಥ ವ್ಯಕ್ತಿ ನಮಗೆ ನಿಜವಾಗ್ಲೂ ಇರೋದು ನಮ್ಮ ಅದೃಷ್ಟ ಅಂತ ಇನ್ನ ಹಿಂಗೆ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಹೋಗ್ಬೇಕಂತ ನಾವು ಬಯಸ್ತಾ ಇದ್ದೀನಿ. ನಿಮ್ಮಂಥವ್ರು ನಮಗೆ ಬೇಕಂತ ನಮಸ್ಕಾರ ಮಾಡ್ತಾ ಹೇಳ್ತಾ.
ಏನಿದಿನ ನಮ್ಮ ಅಣ್ಣನ ಸಮಾನರಾಗಿರ್ತಕ್ಕಂಥ KP travels ಮಾಲೀಕರಾಗಿರ್ತಕ್ಕಂಥ ಪ್ರಭಾಕರನ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಏನು ಅವರು ನಾನು ನೋಡಿದಾಗ್ಲಿಂದನೂ ಹಲವಾರು ಜನರಿಗೆ ಸಹಾಯನೂ ಸಹ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚು ಜನಕ್ಕೆ ಸೇವೆ ಮಾಡೋದಕ್ಕೆ ಅವ್ರಿಗೆ ಇನ್ನೂ ದೇವರು ಒಳ್ಳೇದು ಮಾಡಿ ಐಶ್ವರ್ಯ ಆರೋಗ್ಯ ಎಲ್ಲ ಕೊಡಬೇಕು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುತ್ತಾ ಮತ್ತೊಂದು ಸಾರಿ ನಾನು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿ ನಮ್ಮೂರಿನ ಅಯ್ಯಪ್ಪ ಸ್ವಾಮಿಗಳಿಗೆ ಸಹ ಏನು ಶಬರಿಮಲೆಗೆ ಹೋಗೋಕ್ಕೆ ಒಂದು ಧನ ಸಹಾಯನೂ ಸಹ ಮಾಡ್ತೀನಿ ಅಂತ ಹೇಳಿ ಈ ಸಾರಿನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಜಾಮೀನು ಕೊಟ್ಟಿದ್ದಾರೆ.
ವರ್ಷ ವರ್ಷನೂ ಮಾಡ್ತಾ ಇದ್ರು, ಈ ವರ್ಷನೂ ಮಾಡ್ತೇವೆ.
ಅವ್ರು ನೆರವೇರಿಸ್ಕೊಂತಾರೆ ಅಂತ ನನ್ಗೆ ನನ್ನ ನಂಬಿಕೆನೂ ಇದೆ. ಲಾಸ್ಟ್ ಟೈಮು ನೆರವೇರಿಸ್ಕೊಂಡಿದ್ದಾರೆ, ಅದೇ ರೀತಿ ಈ ಸಾರಿ ನೆರವೇರಿಸ್ಕೊಂತಾರೆ ಅಂತ ನನ್ನ ನಂಬಿಕೆ ಇದೆ. ಮತ್ತೆ ಅವ್ರ ಪರವಾಗಿ ಮತ್ತೆ ನಮ್ಮ ತಾಲೂಕಿನ ಜನತೆ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ನೀವು ಪಂಚಾಯತಿಯಿಂದ ನೋಡ್ರ ನಿಮಿಷ.
ಬಾ ರಘು.
ಹಾಂ ಸರ್, ಒಂದು ನಿಮಿಷ ಹಂಗೆ ನಿಂತ್ಕೊಂಬಿಡಿ ಸರ್, ಕೊಡ್ತೇನೆ ಸರ್. ಹಾಗೆ ನೋಡಿ ಸರ್, ಒಂದು ನಿಮಿಷ. ಓಕೆ.
ನಮ್ಮ ಸಮಾಜ ಸೇವಕರು, ಆತ್ಮೀಯರು ಮತ್ತು ನಮ್ಮ JDS ನಾಯಕರಾದ ಮಾನ್ಯ ಪ್ರಭಾಕರ್ ಅವರ 46ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಮನುಷ್ಯ ಹುಟ್ಟು ಮತ್ತು ಸಾವು, ಹುಟ್ಟೂನು ಖಚಿತ, ಸಾವೂನು ಖಚಿತ. ಆದರೆ ಹುಟ್ಟು ಮತ್ತು ಸಾವಿನ ಮಧ್ಯೆ ನಾವೇನು ಸಮಾಜಕ್ಕೆ ಕೊಡುಗೆ ಕೊಡ್ತೇವೆ ಅದೇ ಉಳಿರ್ತಕ್ಕಂಥದ್ದು. ಅವರು ಈಗ ನಾನು ನಮ್ಮ ಕಿರಿಯ ವಕೀಲರು ಹೀಗೆ ಹೇಳ್ತಾ ಇದ್ರು, ಪ್ರಭಾಕರ್ ಇದಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಅಸೋಸಿಯೇಷನ್ಗೆ ಒಂದು ಆಸನದ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ ಅಂತೇಳಿ ಗೊತ್ತಾಯಿತು. ಅವರು ಅದು ಒಂದೇ ಅಲ್ಲ, ಸಮಾಜ ಸೇವಕರಲ್ಲಿ ಬಹಳಷ್ಟು ತೊಡಗಿಕೊಂಡಿದ್ದಾರೆ. ಅವರಿಗೆ, ಅವರ ಕುಟುಂಬಸ್ಥರಿಗೆ ನಾನು ಈ ಹುಟ್ಟುಹಬ್ಬದ ಸಮಯದಲ್ಲಿ ಶುಭಾಶಯಗಳನ್ನು ತಿಳಿಸಿ, ಅವರು 100 ವರ್ಷ ಚಿರಕಾಲ ಬಾಳಲಿ, ಅವರ ಸೇವೆ ಹೀಗೆ ಮುಂದುವರಲಿ ಸಮಾಜಕ್ಕೆ ಅಂತೇಳಿ ನಾನು ದೇವರಲ್ಲಿ ಹಾರೈಸ್ತೇನೆ.
ಇಲ್ಲ ಇಲ್ಲ, ಬೇಡ ಬೇಡ.
ಸರ್, ಒಂದು ನಿಮಿಷ ನೋಡಿ. ಓಕೆ.
ಮುಸ್ತಫಾ ಅಂತ ಹೇಳಿ ಹೇಳಿ ಪರಿಚಯ ಮಾಡಿ.
Thank you so much.
ಎಲ್ಲರೂ ಬರ್ಲಿಟ್ಟೆ.
ನಿಮ್ಗೆ ಚಿರಋಣಿ ಇರ್ತೀನಿ ಸರ್, ನಿಮ್ಗೆ ಚಿರಋಣಿ ಇರ್ತೀನಿ.
ಸಂತೋಷ.
ನೀವು ಬಂದು, ನಿಮ್ಮಂತ ದೊಡ್ಡವರು ಬಂದು ನಮ್ಗೆ ಆಶೀರ್ವಾದ
ನೋ ನೋ
ಆಮೇಲೆ ರಾತ್ರಿ ಫೋಟೋ ಸಿಗುತ್ತೆ.
ಮಾಡೋದು ತುಂಬಾ ಖುಷಿ ಆಯ್ತು.
మీరు యాడో ఉంటే వచ్చి నీకే ఉంటే వచ్చి విశేష లేదు, ఆడొచ్చి విశేషం లేదు.
నేను యాడో స్కౌట్ ఫంక్షన్ లో ఉంటే ఆబో దీంట్లో ఉంటే ఆడొచ్చి విశేషరి నాకు.
చూపించారు రాత్రి ఫోటో.
ಅಣ್ಣನ್ಗೆ ಶುಭಾಶಯ ಹೇಳೋಣ ಅಂತ, ಅಣ್ಣನ ಹುಟ್ಟುಹಬ್ಬದ ದಿವಸ ಶುಭಾಶಯ ಹೇಳೋಣ ಅಂತ ಹೋದ್ರೆ ಎಲ್ಲಿ ಸಿಗ್ತಾರೆ ಅಂತಂದ್ರೆ, ಒಂದು ಸರ್ಕಾರಿ ಶಾಲೆಯಲ್ಲಿ ಹೆಲ್ತ್ ಕ್ಯಾಂಪ್ ಮಾಡ್ತಾ, ಏನು ಎಲ್ಲಾ ತರಹದ ಚಿಕಿತ್ಸೆದು ಹೆಲ್ತ್ ಕ್ಯಾಂಪ್ ಮಾಡಿ ಒಂದು ಸ್ಕೂಲಲ್ಲಿ ಬಡ ಮಕ್ಕಳಿಗೆ ಹೆಲ್ತ್ ಕ್ಯಾಂಪ್ ಮಾಡ್ತಾ ಕುಂತಿದ್ರು. ಅವಾಗ ಹೋಗಿ ನಾವು ಅವ್ರಿಗೆ ವಿಶ್ ಮಾಡಿ ನಾವು ಅವರ ಆಶೀರ್ವಾದವನ್ನು ಪಡೆದು ಬಂದ್ವಿ.
ಹುಟ್ಟುಹಬ್ಬದ ಶುಭಾಶಯ.
ಯಾಕೆಂದ್ರೆ ನಮ್ಮ ಆಶೀರ್ವಾದ ಅವ್ರು ಕೊಡೋಕ್ಕಾಗಲ್ಲ, ತುಂಬಾ ಹಿರಿಯರವರು. ಅವರ ಆಶೀರ್ವಾದವನ್ನು ನಾವು ಪಡೆದಿದ್ದೀವಿ. ಇವತ್ತು ಕೂಡ ಅವ್ರು ಬಂದು ನನ್ಗೆ ವಿಶ್ ಮಾಡಿದ್ದು ನನಗೆ ಸದಾಕಾಲ ನಾನು ಮರೆಯಲ್ಲ. ಅವ್ರಿಗೆ ನಾನು ಚಿರಋಣಿ ಇರ್ತೀನಿ. ನಮ್ಮ ಪಕ್ಷದಲ್ಲಿ ಅತ್ಯಂತ ಹಿರಿಯರು, ನಮ್ಮ ಪಕ್ಷವನ್ನ ಕಟ್ಟಿರ್ತಕ್ಕಂಥ ಮಹಾನ್ ಭಾವರು, ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ಅವ್ರು ಬಂದಿದ್ದಕ್ಕೆ ಮತ್ತೊಮ್ಮೆ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ನಾನು ಧನ್ಯವಾದಗಳು. ಇದು ನಮ್ಮ ಕರ್ತವ್ಯ. ಯಾಕೆಂದ್ರೆ ಪ್ರಪಂಚದಲ್ಲಿ ಕೋಟ್ಯಾಧೀಶರು ನೆಮ್ಮದಿಯಾಗಿದ್ದಾರೆ ಅಂತ ತಿಳ್ಕೋಬೇಡಿ. ಯಾರು ಸಮಾಜ ಸೇವೆಯಲ್ಲಿ ತೊಡಗ್ತಾರೆ, ಭಗವಂತ ನಮಗೆ ಈ ಒಂದು ಆರೋಗ್ಯ ಕೊಟ್ಟಾಗ, ಏನೋ ಒಬ್ಬರಿಗೆ ಕೈ ಹಿಡಿದು ಕೊಟ್ಟಾಗ, ಅದನ್ನು ನಾವು ನಮ್ಮ ಪ್ರಕೃತಿಗೆ ವಾಪಸ್ ಕೊಡ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಬರೀ ಸೇವೆ ಅಷ್ಟೇ ಇರ್ತಕ್ಕಂಥ.
ಅಷ್ಟೇ ಅಷ್ಟೇ.